ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಪ್ರಗತಿ ಹೋಮ್ ಅಪ್ಲಯನ್ಸ್ಗೆ ತಮಗೆ ಸ್ವಾಗತ. ಸೊ ನಾನು ಇವತ್ತಿನ ದಿನ ಬಂದಿದ್ದೇನೆ ನಿಮ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ ಜೊತೆನಲ್ಲಿ ವೀಕ್ಷಕರೇ. ಆ ಪ್ರಾಡಕ್ಟ್ ಬಂದ್ಬಿಟ್ಟು ನಮ್ದು ಮಿನಿ ಏರ್ ಕೂಲರ್ ವೀಕ್ಷಕರೇ. ಸೊ ಮಿನಿ ಎಸಿನೇ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ತುಂಬಾ ಉಪಯೋಗ ಆಗುವಂತ cooler, ಪ್ರತಿಯೊಬ್ಬರಿಗೂ ಬೇಕಾಗುವಂತ cooler. ಪ್ಲಸ್ ಇದು ಬಂದ್ಬಿಟ್ಟು ಮನೆಯಲ್ಲಿ, ಲೈಕ್ ವೆಹಿಕಲ್ಸ್ ಅಲ್ಲಿ, ಲೈಕ್ ವಾಹನಗಳಲ್ಲಿ, ಕಾರ್ಗಳಲ್ಲಿ, ದೊಡ್ಡ ದೊಡ್ಡ ಲೋಡ್ ವೆಹಿಕಲ್ಸ್ ಗಳಲ್ಲಿ ಎಲ್ಲಾ ಕಡೆ ಇದನ್ನ ಯೂಸ್ ಮಾಡ್ಕೋಬಹುದು ವೀಕ್ಷಕರೇ. ಇದು ನಿಮ್ಮ ಕಣ್ಣು ಮುಂದೆ ಇವಾಗ ಆಲ್ರೆಡಿ ಕಾಣಿಸ್ತಾ ಇದೆ. ಸುಮಾರು ಲೈಕ್ ಎರಡು ಕಲರ್ ಕಾಣಿಸ್ತಾ ಇದೆ ವೀಕ್ಷಕರೇ. ಇದು ಬಂದ್ಬಿಟ್ಟು ಮಿನಿ ಏರ್ ಕೂಲರ್ ಅಂತ ಹೇಳ್ಬೋದು. ಇದು ಬಂದ್ಬಿಟ್ಟು ನೀವು ಕೇವಲ ಜಸ್ಟ್ ಒಂದು ವಾಟರ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಇದಕ್ಕೆ ಎರಡು ಲೀಟರ್ ನೀವು ವಾಟರ್ ಟ್ಯಾಂಕ್ ಹಾಕ್ಬೋದು ವೀಕ್ಷಕರೇ. ಇದು ಇದು ನೋಡ್ತಾ ಇರ್ಬೋದು, ಇದು ಮೇಲ್ಗಡೆ ಎರಡು ಲೀಟರ್. ಇದಕ್ಕೆ ನೀವು ಕೋಲ್ಡ್ ವಾಟರ್ ಹಾಕ್ಬೋದು, ನಾರ್ಮಲ್ ವಾಟರ್ ಹಾಕ್ಬೋದು, ಮತ್ತೆ ನಿಮ್ಗೆ ಇದಕ್ಕೆ ಐಸ್ ಕ್ಯೂಬ್ ಹಾಕ್ಬೋದು. ಮತ್ತೆ ಈ ನಮ್ cooler ಇದು ಹಾಕ್ಬಿಟ್ಟು ನಿಮ್ಗೆ ವೀಕ್ಷಕರೇ, ಇದನ್ನ ಕ್ಲೋಸ್ ಮಾಡಿ ನಿಮ್ಗೆ ಪವರ್ ಬ್ಯಾಂಕ್ ಅಲ್ಲಿ ಕೂಡ ರನ್ ಆಗುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ನಿಮ್ಗೆ ಈಸಿ ಟು ಕ್ಯಾರಿ, ಎಲ್ ಬೇಕಾದ್ರೂ ಇದನ್ನ ಕ್ಯಾರಿ ಮಾಡ್ಬೋದು ವೀಕ್ಷಕರೇ. ಇದು ಬಂದ್ಬಿಟ್ಟು ಸೊ ಇದು ಇಲ್ಲಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ, ಇದು ಮೂರು ಬಟನ್ಸ್ ಕಾಣಿಸ್ತಾ ಇದೆ. ಇಲ್ಲಿ ಐದು ಕಡೆಯಿಂದ ನಿಮ್ಗೆ ಫಾಗ್ ಬರ್ತಾ ಇದೆ. ಈ ಫಸ್ಟ್ ಬಟನ್ ಬಂದ್ಬಿಟ್ಟು ವೀಕ್ಷಕರೇ, ಈ ನಮ್ಮ ಫ್ಯಾನ್ ಸ್ಪೀಡ್ ಮಾಡುತ್ತೆ. ಲೈಕ್ ಇಲ್ಲಿ ಮೂರು ಇಂಡಿಕೇಶನ್ ಇರುತ್ತೆ. ಒಂದು, ಎರಡು, ಮೂರ್ ಸಾರಿ ಪ್ರೆಸ್ ಮಾಡಿದ್ರೆ ನಿಮ್ಗೆ ಹೈ ಸ್ಪೀಡ್ ಫ್ಯಾನ್ ಬರುತ್ತೆ. ಅದೇ ರೀತಿಯಾಗಿ ಮೂರ್ ಸಾರಿ ನೀವು ಇದನ್ನ ಪ್ರೆಸ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬರ್ತಾ ಇದೆ ಫಾಗ್, ಅಂದ್ರೆ ಇದು ಚಿಲ್ಡ್ ಎ ಸಿ ಬರ್ತಾ ಇದೆ ವೀಕ್ಷಕರೇ ಇದು. ಅದೇ ರೀತಿಯಾಗಿ ಇಲ್ಲಿ ನಿಮ್ಗೆ ಟೈಮರ್ ಇರುತ್ತೆ ವೀಕ್ಷಕರೇ. ಇದು ಕಲರ್ಸ್ ಆಫ್ ಲೈಟ್ಸ್ ಬರುತ್ತೆ ಇದ್ರೊಳಗಡೆ. ನಿಮ್ಗೆ ನೈಟ್ ಅಲ್ಲಿ ಕೂಡ varieties of around seven colours of light ಇದ್ರೊಳಗಡೆ ಇರುತ್ತೆ ವೀಕ್ಷಕರೇ. ಇದು ಬಂದ್ಬಿಟ್ಟು ಎಲ್ರಿಗೂ ಬೇಕಾಗುವಂತ cooler ವೀಕ್ಷಕರೇ. ನೋಡಿ, ಇದೆಲ್ಲ ಫುಲ್ ರನ್ ಆಗ್ತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ಇದ್ರ ಒಳಗಡೆ ನೀವು ಏರ್ ಅಂದ್ರೆ ನೀವು ಸ್ಪ್ರೇ ಹಾಕೊಂಡ್ರೆ ನಿಮ್ಗೆ ಸುಗಂಧವಾದ ವಾತಾವರಣ ಕೂಡ ನಿಮ್ ಮನೆಯಲ್ಲಿ ಇರುತ್ತೆ. ನೀವು ಎಲ್ಲಿ ಯೂಸ್ ಮಾಡ್ತೀರಾ ಅಲ್ಲೆಲ್ಲ ಇರುತ್ತೆ. ಇದ್ರ ಇದಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾಡ್ಕೊಂಡು ಜಸ್ಟ್ ಈ ತರ ಇದನ್ನ ಕೂಡ್ಸ್ಕೊಂಡ್ಬಿಡಿ ವೀಕ್ಷಕರೇ, ಮುಗೀತು. ಸೊ ನಿಮ್ಗೆ ಲೈಕ್ ಫ್ರೆಶ್ ಏರ್ ಬರ್ತಾ ಇರುತ್ತೆ ಆಲ್ವೇಸ್. ಸೊ ಇದು ಬಂದ್ಬಿಟ್ಟು easy to carry, easy to use. ನಿಮ್ಗೆ ಕೇವಲ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ವೀಕ್ಷಕರೇ ಇದು. ಸೊ ಈ cooler ಗೆ ನಿಮ್ಗೆ ಸಿಗ್ತಾ ಇದೆ ಒಂದು ವರ್ಷ ವ್ಯಾರಂಟಿ ಜೊತೆನಲ್ಲಿ. ಈ cooler ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಇಡೀ ಕರ್ನಾಟಕದಾದ್ಯಂತ ನಾವು ಕೊಡ್ತಾ ಇದೀವಿ ಕ್ಯಾಶ್ ಆನ್ ಡೆಲಿವರಿ ವೀಕ್ಷಕರೇ. ಸೊ ಈ cooler ನ ಆರ್ಡರ್ ಮಾಡ್ಬೇಕಾದ್ರೆ ತುಂಬಾ ಸಿಂಪಲ್. ನೀವು ಕಾಲ್ ಮಾಡಿ, ಕಾಲ್ ಮಾಡ್ಬಿಟ್ಟು ನಮ್ ಟೆಲಿಕಾಲರ್ ಇರ್ತಾರೆ, ಅವ್ರಿಗೆ ನಿಮ್ ಕಂಪ್ಲೀಟ್ ಅಡ್ರೆಸ್ನ ಕೊಟ್ಬಿಟ್ರೆ ನಾವು ಈ cooler ನ ನಿಮ್ ಮನೆಗೆ ತಲುಪಿಸ್ಕೊಡ್ತೀವಿ ವೀಕ್ಷಕರೇ.